ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣೆಯ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಆಚರಿಸುವ ಕುರಿತು ಶಾಂತಿ ಪಾಲನಾ ಸಭೆ ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಆಯೋಜನೆ ಮಾಡಿದರು. ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಹದಿಮೂರು ಹಳ್ಳಿಗಳ ಜನರನ್ನ ಕರೆಸಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಹಬ್ಬವನ್ನು ಆಚರಿಸಬೇಕು ಮತ್ತು ಧ್ವನಿವರ್ಧಕ ಯಾವುದೇ ಇನ್ನಿತರ ಚಟುವಟಿಕೆಗಳನ್ನ, ಅವಾಚ್ಯ ಶಬ್ದಗಳನ್ನ, ಅಸಲಿ ಹಾಡುಗಳನ್ನ ಹಚ್ಚದೆ ಶಾಂತಿಯುತವಾಗಿ ಆಚರಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಗ್ರಾಮ ಪಂಚಾಯಿತಿ ಹಾಗೂ ಕೆಇಬಿ ಪೊಲೀಸ್ ಠಾಣೆಯ ಅನುಮತಿ ಪಡೆದುಕೊಳ್ಳಲು ತಿಳಿಸಿದ್ದಾರೆ.
ಪ್ರತಿ ವರ್ಷ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಈ ಗಣೇಶ ಹಬ್ಬವನ್ನು ಒಂದು ರಾಷ್ಟ್ರ ಹಬ್ಬ ಥರ ಎಲ್ಲ ಎಲ್ಲ ಬಾಂಧವರು, ಧರ್ಮ ಇಲ್ಲ ಜಾತಿ ಇಲ್ಲ, ಎಲ್ಲ ಬಾಂಧವರು ಕೂಡ ಆಚರಣೆ ಮಾಡ್ತಾ ಬಂದಿರತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಅದರ ಜೊತೆಗೆ ನನ್ನ ಒಂದು ಮಾಹಿತಿ ಪ್ರಕಾರ ಹಾರುಗೆರೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೆ ಯಾವುದೇ ಥರ ಆಗಿರ್ತಕ್ಕಂಥ ಗಣೇಶ್ ಹಬ್ಬದ ಆಚರಣೆ ನಿಮಿತ್ತವಾಗಿ ಸಮಸ್ಯೆಗಳಾಗಿಲ್ಲ. ನೀವೆಲ್ಲ ಊರಿನ ಹಿರಿಯರು, ಮುಖಂಡರು ಮುಂದೆ ನಿಂತು ಈ ಏನು ಗಣೇ ಗಣೇಶನ ಮೂರ್ತಿ ಸ್ಥಾಪನೆ ಹಿಡ್ಕೊಂಡು ವಿಸರ್ಜ ವಿಸರ್ಜನೆ ಮಾಡುವವರಿಗೆ ಏನು ರೂಲ್ಸ್ ಅದಾವಲ್ಲ, Karnataka ಸರ್ಕಾರದ ಗೈಡೆನ್ಸ್ ಆಗಲಿ, ಇನ್ನಿತರೆ ಕಾಲ ಕಾಲಕ್ಕೆ ತಕ್ಕಂತೆ ಬರ್ತಕ್ಕಂಥ ರೂಲ್ಸನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿಕೊಂಡು ಬಂದಿದ್ರಿ. ಅದಕ್ಕೆಲ್ಲ ಕೂಡ ಸ್ವಾಗತ. ಏನು ಪ್ರತಿ ವರ್ಷ ಏನೋ ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ಏನು ಆಚರಣೆ ಮಾಡ್ಕೋತ ಬಂದಿದ್ದೀರಿ, ಅದೇ ಥರ ಈ ವರ್ಷವೂ ಕೂಡ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕು. ಕಮಿಟಿ ಕಮಿಟಿಯವ್ರದ್ದು ಎಷ್ಟು ರೆಸ್ಪಾನ್ಸಿಬಿಲಿಟಿ ಐತಿ ಹಿಂಗಂದ್ರೆ, ನಾ ಹೇಳ್ದಲ್ಲ ಆಗಲೇ ಫಸ್ಟ್ ಒನ್, ಇಲ್ಲಿವರೆಗೆ ಏನೂ ಆಗಿಲ್ಲ ಸಂತೋಷ, ಏನೂ ಆಗೋದು ಬೇಡ ಸಂತೋಷ. ಟೈಮ್ ಸರಿ ಇರಲಿಲ್ಲ ಹಿಂಗಂದ್ರೆ ಎಲ್ಲರೂ ಕೂಡ ಅಟ್ಕಾಸ್ತಾರ, ಎಲ್ಲರ ಮ್ಯಾಗ ಕಾನೂನು ಕ್ರಮ ಆಗ್ತದ. ಏನ್ರ ಸಮಸ್ಯೆ ಆದ್ರೆ ಇಲ್ಲಂದ್ರೆ ಇಲ್ಲೇನು ಇಶ್ಯೂ ಇಲ್ಲ. ಆ ರೋ ನಡ ರೋಡ್ ಮ್ಯಾಗ ಹಾಕ್ಬಿಟ್ರೆ ಅಂದರೆ ಬ್ಲಾಕ್ ಹೋಗ್ಬಿಡ್ತದೆ. ಆ ಥರ ಯಾವುದೂ ಇಲ್ಲ, ಹಂಗಾಗ್ಬಾರ್ದು. ಮಾಡೋದು ಊರಲ್ಲಿ ಒಮ್ಮೆ ಎಟ್ ಎ ಟೈಮ್ ಎಲ್ಲ ಬಂದು ಸ್ಟೇಷನ್ ಮುಂದೆ ನಿಂತ್ಕೊಬೋದು ಆಗ್ಬಾರ್ದು. ಹೀಗೆ ಹಿಡ್ಕೊಂಡು ಪರ್ಮಿಷನ್ ತೆಗ್ಸೋತಿರ್ಬೇಕು. ಏನು ಪರ್ಮಿಷನ್ ತೆಗ್ಸೋದಂದ್ರೆ ನಿಮ್ಮ ಪಂಚಾಯತಿ ಪರ್ಮಿಷನ್ ಕೂಡ ಬರಬೇಕು, ನಿಮ್ಮ ಲೈಟ್ ಕೆ ಬಿಯಿಂದ ಎನ್ ಒ ಸಿ ಕೂಡ ಬರಬೇಕು. ನಮ್ಮ ಠಾಣಾ ವತಿಯಿಂದ ಪರ್ಮಿಷನ್ ಕೂಡ ತಗೋಬೇಕು, ಮೈಕ್ ಪರ್ಮಿಷನ್ ಕೂಡ ತಗೋಬೇಕು. ಯಾಕೆ ಈ ವಿಚಾರವನ್ನು ಹೇಳ್ತೇವೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ಟಿ ವಿಯಲ್ಲಿ ಆ ಗಣಪತಿ ಮೆರವಣಿಗೆ ಹೋಗ್ತಾ ಸಂದರ್ಭದಲ್ಲಿ ಅಥವಾ ಸ್ಥಾಪನೆ ಮಾಡಿರ್ತಾರೆ, ಕೆಬ್ಬಣ ಪೋಲ್ ಹಾಕಿರ್ತಾರೆ, ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸುಮಾರು ಜನರು ಸತ್ತಿದ್ದು ನೀವೆಲ್ಲ ಟಿ ವಿಯಲ್ಲಿ ಗಮನಿಸಿದ್ರಿ. ಆ ಥರ ನಿಮ್ಮ ನಿಮ್ಮ ಸಾರ್ವಜನಿಕರ ಹಿತದೃಷ್ಟಿಯಿಂದ ಆ ಥರ ಯಾವುದೂ ಆಗಬಾರ್ದು. ಕಂಪಲ್ಸರಿ ನೀವೆಲ್ಲ ಕೂಡ ಎನ್ ಒ ಸಿ ತೆಗ್ಸೋಬೇಕು. ನಾವು ಒಂದು ಗಣೇಶ ಮೂರ್ತಿಯನ್ನು, ದೇವರ ಮೂರ್ತಿಯನ್ನು ಪ್ರತಿಷ್ಠಾನ ಏನು ಗಲಾಟೆ ಇಲ್ಲ, ನೀವು ಚಂದ ಇರ್ತೀರಿ, ನಾವು ಚಂದ ಇರ್ತೇವೆ. ಮತ್ತೆ ಎಲ್ಲ ಆಗ್ತಾ ನಮ್ಮ ಕೆಲಸನೇ ಕರ್ತವ್ಯ ಏನು, ಇಂಥವೇ ಅಟೆಂಡ್ ಮಾಡೋದು. ಬಟ್ ಅದರಿಂದ ನೆಕ್ಸ್ಟ್ ಭಾಳ ಹೈರಾಣ ಆಗ್ತೀರಿ.
ಹಾಂ, ಭಕ್ತಿಯಿಂದ ಗಣಪತಿ ಕುಂದಿಸಿದ್ರೆ ನಾವು ಅಲ್ಲಿ ಬಂದವ್ರಿಗೆ ಹೋದವ್ರಿಗೆ ಅವ್ರ ತಲೆಯಾಗ ಭಕ್ತಿನ ಬರ್ಬೇಕು ವಿನಾ ಬೇರೆ ಏನು ಬರಬಾರ್ದು. ಅದಕ್ಕಾಗಿ ಶಾಂತ ರೀತಿಯಿಂದ ನಾವು ಕೂಡ ಗಣಪತಿ ಹಬ್ಬಕ್ಕೆ ಎಲ್ಲ ಥರದ ಸಹಕಾರ ಮಾಡ್ತೀವಿ. ನೀವು ಕೂಡ ನಮ್ಮ ಈದ್ ಮಿಲಾದ್ ಹಬ್ಬಕ್ಕೆ ನೀವು ಸಹಕಾರ ಮಾಡ್ಕೋತ ಬಂದಿರಿ. ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಗಣಪತಿ ಹಬ್ಬನೂ ಮಾಡೋಣ, ವಿಜೃಂಭಣೆಯಿಂದ ಈದ್ ಮಿಲಾದ್ ಹಬ್ಬನೂ ಮಾಡೋಣ. ಹಿಂಗೆ ತಿಳ್ಕ್ಯಾಸಿಂದ ಈಗ ಇನ್ಕ ತಕ ನಮ್ಮ ಈ ಒಂದು ಇಲಾಖೆ, ಈ ಪೊಲೀಸ್ ಇಲಾಖೆ ಎಷ್ಟು ಇದೈತಲ್ಲ ನಮ್ಮದು ತಾಲೂಕು ಇಲ್ಲಿ, ಇಷ್ಟರೊಳಗೆ ಯಾವುದೋ ಒಂದು ಇನ್ಸಿಡೆಂಟ್ ಆಗಿಲ್ಲ ಇನ್ನ ತಕ. ಹಿಂಗಾತಪ್ಪ ಹಿಂದೂ ಮುಸ್ಲಿಮ್ದು ಹಿಂಗಾತು ಹಂಗಾತು ಏನೂ ಆಗಿಲ್ಲ, ಇನ್ನು ಮುಂದೂ ಆಗಬಾರ್ದು. ಅದಕ್ಕೆ ನಾವು ಎಲ್ಲರೂ ಮುಂದೆ ನಿಂತು ಕ್ಯಾಸಿಂದ ಯಾವ ಒಬ್ಬ ತಪ್ಪು ಮಾಡಿರ್ತಾನ, ಸಣ್ಣ ಒಬ್ಬ ಯಾವ ಒಬ್ಬ ಹುಡುಗ ತಪ್ಪು ಮಾಡಿರ್ತಾನ, ಅದಕ್ಕೆ ನಾವು ದೊಡ್ಡ ಇಶ್ಯೂ ಆಗಿ ಮಾಡ್ಕೊಂಡು ಅದಕ್ಕೆ ದೊಡ್ಡ ಹಬ್ಸ ಕೊಟ್ಟ ಏನು ದೊಡ್ಡ ಇಶ್ಯೂ ಆಗಬಾರ್ದಂಗೆ ನಾವು ಎಲ್ಲರೂ ಕೂಡಿ ಹಿರಿಯರಾಗಿ ನೋಡ್ಕೊಂತ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಸ ಶಾಂತತೆಯಿಂದ ನಮ್ಮ ಹಬ್ಬಗಳು ಆಚರಿಸ್ಕೊಳ್ಳೋಣ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಬುರಾನ್ ಸಾಬ್ ಶೇಖ್, ರಾಘು ಶಿಂಪಿ, ಸಲೀಂ ಅಲಾಸಿ, ಶಿವು ಕೋಡಿ, ಅಶೋಕ್ ಕದಂ, ರಂಜಾನ್ ನದಾಫ್, ಎಡಿ ಪೂಜೇರಿ, ಮುತ್ತಪ್ಪ ಮೋರೆ, ಸಂತೋಷ್ ಬಿರಾಜ್, ಚಂದ್ರಕಾಂತ್ ಕಾಮಾನಿ, ಅಶೋಕ್ ಬಿರಾಜ್ ಹಾಗೂ ಸುಮಾರು ಹದಿಮೂರು ಗ್ರಾಮದ ಜನ ಹಾಗೂ ಪೊಲೀಸ್ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.